ನಿನ್ನೆ ತಡರಾತ್ರಿ ಸಂಭವಿಸಿದಂಥ ಬೈಕ್ಗಳ ಭೀಕರ ಅಪಘಾತದಲ್ಲಿ ಮೂವರು ಸಾವನ್ನಪ್ಪಿರ್ತಕ್ಕಂಥದ್ದು. ಆ ಒಂದು ಅಪಘಾತ ನಡೆದ ಸ್ಥಳದಲ್ಲೇ ನಾವಿಲ್ಲಿದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಡಿವೈಡರ್ ಪಕ್ಕದಲ್ಲಿ ಇರ್ತಕ್ಕಂಥ ರಸ್ತೆಯಿಂದ ಆ ರಜನಿ ಮತ್ತು ಶ್ರುತಿ ಅನ್ನುವಂಥವ್ರು ಸ್ಕೂಟಿಯಲ್ಲಿ ಬರ್ತಾ ಇದ್ರು. ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಅವರು ಸಿಗ್ನಲ್ ತಮ್ಮ ಲೈಟನ್ನು ಹಾಕಿಕೊಂಡು ತಿರುವನ್ನು ಹೊಳತಾ ಇರಬೇಕಾದ ಸಂದರ್ಭದಲ್ಲಿ ಈ ಕಡೆಯಿಂದ ಎಸ್ ಪಿ ಅವರ ಆಫೀಸ್ ಕಡೆಯಿಂದ ನೇರವಾಗಿ ಕಾಳಿದಾಸ್ ಸರ್ಕಲ್ಗೆ ಹೋಗ್ತಕ್ಕಂಥ ಇಬ್ಬರು ಯಮಹಾ ಗಾಡಿಯಲ್ಲಿ ಬರ್ತಾ ಇದ್ದಂಥ ವೇಳೆಯಲ್ಲಿ ಅವರು ಒಂದು ಸ್ಕೂಟಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇಲ್ಲಿ ಮೂವರು ಸಹಿತ ಗಂಭೀರವಾಗಿ ಗಾಯಗೊಂಡಿದ್ದರು. ಇಲ್ಲಿಂದ ಕುಮಾರಸ್ವಾಮಿ ಆಸ್ಪತ್ರೆಗೆ ಸಾಗಿಸುವಂಥ ಸಂದರ್ಭದಲ್ಲಿ ಅವರು ಸಾವನ್ನಪ್ಪಿರ್ತಕ್ಕಂಥದ್ದು. ಈ ಒಂದು ಘಟನೆಯಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಇಲ್ಲಿ ನಡೆದಂಥ ಒಂದು ಅಪಘಾತದಿಂದ ಆ ವೇಗವಾಗಿ ಅಂದರೆ ಇಬ್ಬರು ಯುವಕರು ಇರ್ತಕ್ಕಂತಹ ಒಂದು ಯಮಹಾ ವಾಹನದಲ್ಲಿ ಅತ್ಯಂತ ವೇಗ ಅಂದರೆ ಸುಮಾರು ನೂರು ಕಿಲೋಮೀಟರ್ ವೇಗದಲ್ಲಿ ಈ ಒಂದು ಬಂದಿದ್ದರಿಂದಾಗಿ ಸ್ಕೂಟಿ ಡಿಕ್ಕಿ ಹೊಡೆದ ಪರಿಣಾಮ ಸುಮಾರು ಡಿಕ್ಕಿ ಹೊಡೆದಂಥ ಜಾಗದಿಂದ ಇಪ್ಪತ್ತರಿಂದ ಮೂವತ್ತು ಮೀಟರ್ ದೂರದಲ್ಲಿ ಮೂವರು ಹೋಗಿ ಬಿದ್ದಿರ್ತಕ್ಕಂಥದ್ದು. ಹೀಗಾಗಿ ಅಲ್ಲೆಲ್ಲ ಕಾಣ್ತಾ ಇದೆ, ರಕ್ತದ ಕಲೆಗಳು ಕಾಣ್ತಾ ಇದೆ. ಈ ಒಂದು ಅಪಘಾತದಲ್ಲಿ Bagalkot ಯ ಡೆಂಟಲ್ ಕಾಲೇಜ್ ಬಿ ವಿ ಸಂಘದ ಡೆಂಟಲ್ ಕಾಲೇಜಿನಲ್ಲಿ ಇರ್ತಕ್ಕಂಥ ಪ್ರೊಫೆಸರ್ ಆಗಿರುವಂತಹ ಶ್ರುತಿ ಅನ್ನುವಂಥವ್ರು ಸಾವನ್ನಪ್ಪಿದ್ದಾರೆ. ಹಾಗೆಯೇ ಬೆಂಗಳೂರಿನ ರಾಜಾಜಿ ರಾಜಾಜಿನಗರದಲ್ಲಿರ್ತಕ್ಕಂತಹ ರಜನಿ ವಂತಕುದ್ರಿ ಅನ್ನುವಂಥವ್ರು ಸಹಿತ ಸಾವನ್ನಪ್ಪಿರ್ತಕ್ಕಂಥದ್ದು. ಹಾಗೆಯೇ ಯಮಾ ಗಾಡಿಯಲ್ಲಿ ಬಂದಂಥ ಡಿಕ್ಕಿ ಹೊಡೆದಂಥ ವ್ಯಕ್ತಿ ಗಾಡಿಯಲ್ಲಿ ಇರ್ತಕ್ಕಂಥ ಒಬ್ಬರು ಸಹಿತ ಅಭಿಷೇಕ್ ಅನ್ನುವಂಥ ವ್ಯಕ್ತಿ ಸಾವನ್ನಪ್ಪಿರ್ತಕ್ಕಂಥದ್ದು.
ತಂಗಿ
ಅಂದರೆ ಈ ಒಂದು ಭೀಕರ ಅಪಘಾತದಲ್ಲಿ ಮೂವರು ಸಾವನ್ನಪ್ಪಿರ್ತಕ್ಕಂಥದ್ದು. ಕೇವಲ ಬೈಕ್ನ ವಾಹನ ವೇಗ ಕಮ್ಮಿ ಇತ್ತಂದರೆ ಈ ಒಂದು ಅಪಘಾತ ಸಂಭವಿಸ್ತಾ ಇರಲಿಲ್ಲ. ಹಾಗೆಯೇ ಹೆಲ್ಮೆಟ್ ಕೂಡ ಆಗದೆ ಇರತಕ್ಕಂಥದ್ದು ಸಹಿತ ಈ ಒಂದು ಸಾವಿಗೆ ಕಾರಣ ಅಂತ ಹೇಳಲಾಗುತ್ತೆ. ಇಲ್ಲೇನ ಡಿವೈಡರ್ ಬಗ್ಗೆ ಕ್ರಾಸ್ ಇದೆ, ಇಲ್ಲಿಂದ ಕೇವಲ ಆ ಯುವತಿಯರ ಇಬ್ಬರು ಮನೆಗಳು ಇರ್ತಕ್ಕಂಥದ್ದು ಕೇವಲ ಈ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಆಗಿತ್ತಂದ್ರೆ ಅವರು ಈ ಒಂದು ಕಾರಿನ ಕಾಣ್ತಾ ಇದೆ, ಆ ಕಾರಿನಲ್ಲಿ ಕಾರಿನ ಮುಂದೆ ಇರ್ತಕ್ಕಂಥ ಮನೆ ಆ ಯುವತಿಯರ ಮನೆ.
ಹುಡುಗಿ ಹೆಲ್ಮೆಟ್ ಐತ್ರಿ,
ಹೀಗಾಗಿ ಹತ್ತರಿಂದ ಹದಿನೈದು ಸೆಕೆಂಡ್ ಅಂತರ ಆಗಿದ್ರು ಸಹಿತ ಅವರು ಸುರಕ್ಷಿತವಾಗಿ ಮನೆಯನ್ನ ಮನೆಯನ್ನ ಸೇರ್ತಾ ಇದ್ರು.
ಹುಡುಗಿ ಹೆಲ್ಮೆಟ್ ಐತ್ರಿ.
ಆದರೆ ವೇಗವಾಗಿ ಬಂದಂತ ವಾಹನ ಮೂವರ ಒಂದು ಜೀವಕ್ಕೆ ಕುತ್ತನ್ನು ತಂದಿರ್ತಕ್ಕಂಥ ಈ ಹಿನ್ನೆಲೆಯಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಶ್ರುತಿ ಹಾಗೂ ರಜನಿ ಅವರ ಸಂಬಂಧಿಕರ ನಮ್ಮ ಜೊತೆಗಿದ್ದವರು ಮಾತಾಡ್ಸೋಣ. ಸರ್, ಈ ಅಪಘಾತ ಯಾವಾಗ ಆಯ್ತು, ಎಷ್ಟೊತ್ತಿಗೆ?
ರಾತ್ರಿ ಹತ್ತು ಗಂಟೆ ಹತ್ತುವರೆ ಆಯ್ತು ರೀ ಸರ್, ಹತ್ತುವರೆ ಆಗೈತಿ.
ಹ್ಞೂ
ನಮಗೆ ಗೊತ್ತಾಗಿದ್ದು ಸಿಕ್ನ್ಯಾಗ ಬೆಳಿಗ್ಗೆ.
ಹಾಂ
ರಾತ್ರಿ ನೋಡಿದವ್ರು ಹೇಳಿದರು, ಇಲ್ಲಿ ಬಿದ್ದಿದ್ರು ನಮ್ಮ ತಂಗಿಯವರು.
ಹ್ಞೂ
ದವಾಖಾನೆಗೆ ಹೋಗಿ ನಮ್ಮ ತಮ್ಮ ಬಂದು ಅಡ್ಮಿಟ್ ಮಾಡಿದ.
ಹ್ಞೂ
ಆ ರಾತ್ರಿ ಜೀವ ಹೋತು ಹನ್ನೊಂದುವರೆ.
ಈಗ ರಜನಿಯವರು ಮತ್ತು ಶ್ರುತಿಯವರು ಏನು ವರ್ಕ್ ಮಾಡ್ತಾ ಇದ್ರು? ಏನು
ರಜನಿ ಅವರು ಸಾಫ್ಟ್ವೇರ್ ಇಂಜಿನಿಯರ್ ರೀ, ಶ್ರುತಿ ಅವರು ಡಾಕ್ಟರ್, ಇಲ್ಲೇ ಡೆಂಟಲ್ನಲ್ಲಿ ವರ್ಕ್ ಮಾಡ್ತಿದ್ರು.
ಹ್ಞೂ ಇಬ್ಬರದು ವಿವಾಹ ಆಗಿದ್ದಿಲ್ಲ.
ಇನ್ನೂ ಆಗಿದ್ದಿಲ್ಲ, ಇಬ್ರದ್ದು ಮದುವೆ ಆಗಿದ್ದಿಲ್ಲ.
ಹ್ಞೂ
ಅವ್ರದ್ದು ಇನ್ನೇನು ಅವ್ರು ಫಾರಿನ್ನಿಂದ ಬಂದ್ಮೇಲೆ ಅವ್ರ ತಂದೆ ತಾಯಿ ಅವ್ರು ವರ ನೋಡೋರು ಇದ್ರು.
ಈಗ ರಜನಿ ಮತ್ತು ಶ್ರುತಿ ಇಬ್ಬರೂ ಸಂಬಂಧಿಕರು ಈಗ ಫಾರಿನ್ಯಾಗ ಅದಾರ.
ಹಾಂ, ಪರಾದ ಫಾರಿನ್ ಹೋಗಿದ್ರು.
ಹಾಂ ಹಾಂ
ಅವ್ರ ಅಣ್ಣ ರಜನಿ ಅವ್ರ ಅಣ್ಣಾರ ಕಡೆ ಬರ್ಲಿಕ್ಕತ್ತಿದ್ದಾರೆ.
ಸರ್, ಈ ಕೇವಲ ಹತ್ತು ಸೆಕೆಂಡ್ ವ್ಯತ್ಯಾಸ ಆಗಿರ್ತಕ್ಕಂಥ ಸಹಿತ ಅವರು ಮಾಡ್ತಾ ಇದ್ರು.
ಹಾಂ, ಮನೆಗೆ
ಎದುರಿಗೆ ಬರ್ತಕ್ಕಂಥ ವಾಹನ ಬಹಳಷ್ಟು ವೇಗವಾಗಿದ್ದರು.
ಒಳ ಸರ್.
ಭಾಳ ಅಂತ ಸ್ಪೀಡ್ ಇತ್ತಂತ ನೋಡಿದವ್ರು ಹೇಳಿದಾರೆ ನಮ್ಗೆ.
ಇನ್ನೂ ಸ್ವಲ್ಪ ಒಳ ಸರ್, ಹಿಂದೆ ಸರ್. ಹಾಂ ರೀ.
ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ, ನೋಡಿದವರು.
ಹ್ಮ್ ಹ್ಮ್
ಭಾಳ ಹುಡುಗರ ಗಾಡಿ ಸ್ಪೀಡ್ ಇತ್ತಂತ. ನಮ್ಮ ರಜನಿ ಶ್ರುತಿ ಅವ್ರದ್ದು ಗಾಡಿ ಸ್ಲೋ ಇತ್ತು.
ಈಗ ಶ್ರುತಿ ಮತ್ತು ರಜನಿ ಇಬ್ಬರದು ಮರಣೋತ್ತರ ಪರೀಕ್ಷೆ ಆಗಿಲ್ಲ.
ಇನ್ನೂ ಆಗಿಲ್ಲ. ಇನ್ನು ಅವ್ರ ತಂದೆ ತಾಯಿ ಬಂದ್ಮೇಲೆ ಮಾಡಿಸ್ಬೇಕು ನಾಳೆ ಬೆಳಗ್ಗೆ.
ಇಲ್ಲಿ ಮೇಲಿಂದ ಮೇಲೆ ಈ ಒಂದು ಇದ್ರೊಳಗ ಸಾಕಷ್ಟು ಅಪಘಾತ ಆಗ್ತಾವ.
ಆಪ್ ಅಪಘಾತ ಆಗ್ತಾವ್ರಿ. ಇದಕ್ಕೆ ಗೌರ್ಮೆಂಟ್ದವ್ರಿಗೆ ಹೇಳಿ ನೀವು ಮೀಡಿಯಾದವರು ರೋಡ್ ಅಂಶ ಹಾಕಿಸಿ ಕೊಟ್ರೆ ಚಲೋ ಆಗುತ್ತೆ.
ಸರ್, ಕಾರ್ ಯಾರು ನೋಡ್ರಿ, ಅವ ಕಾರ್
ಇನ್ನೆಷ್ಟು ಯಾರಿಗೂ ಆಗಬಾರ್ದು, ನಮಗೆ ಆದಂಥ ತ್ರಾಸು ಇನ್ನೊಬ್ರಿಗೆ ಆಗಬಾರ್ದು ಅಂತ ನಾವು ಕೇಳ್ಕೊಳ್ಳೋದು ಮನವಿ.
ಇದು ಶ್ರುತಿ ಮತ್ತು ರಜನಿ ಸಂಬಂಧಿಕರು ಹೇಳುವಂಥದ್ದು. ಒಟ್ಟಾರೆಯಾಗಿ ನಿನ್ನೆ ರಾತ್ರಿ ಹೋಟೆಲ್ನಿಂದ ಮನೆಗೆ ಬರುವಂಥ ಸಂದರ್ಭದಲ್ಲಿ ಎದುರಿಗೆ ಬಂದಂಥ ಬೈಕು ಡಿಕ್ಕಿ ಹೊಡೆದ ರಭಸಕ್ಕೆ ಇಬ್ಬರು ಯುವತಿಯರು ಸಾವನ್ನಪ್ಪಿದ್ದಾರೆ. ಹಾಗೆಯೇ ಬೈಕ್ನಲ್ಲಿರ್ತಕ್ಕಂಥ ಇಬ್ಬರಲ್ಲಿ ಅಭಿಷೇಕ್ ಅನ್ನೋನು ಸಹಿತ ಸಾವನ್ನಪ್ಪಿರ್ತಕ್ಕಂಥ. ಒಟ್ಟಾರೆಯಾಗಿ ಸ್ವಲ್ಪ ವೇಗವನ್ನು, ಅಂದರೆ ಊರಲ್ಲಿ ಓಡುವ ಸಂಚರಿಸುವಾಗ ವೇಗ ಮಿತಿ ಇದ್ರೂ ಸಹಿತ ಆ ವೇಗ ಮಿತಿಯನ್ನು ಮೀರಿ ಅತ್ಯಂತ ವೇಗವಾಗಿ ವಾಹನ ಚಲಾಯಿಸಿದ್ರಿಂದಾಗಿ ಮೂವರ ಸಾವಿಗೆ ಕಾರಣವಾಗಿರ್ತಕ್ಕಂಥದ್ದು. ಈಗಲಾದರೂ ಬೈಕ್ ಸಂಚಾರಿಗಳು ಎಚ್ಚೆತ್ತುಕೊಳ್ಬೇಕು. ನಗರ ಪ್ರದೇಶದಲ್ಲಿ ನಿಗದಿತ ವೇಗದಲ್ಲಿ ವಾಹನವನ್ನು ಓಡಿಸಬೇಕು, ಅದ್ರ ಜೊತೆಗೆ ಸುರಕ್ಷತಾ ಕ್ರಮಗಳಕ್ಕೂ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಮನವಿಯನ್ನು ಪೊಲೀಸರು ಸಹಿತ ಮಾಡ್ಕೊತಾ ಇದ್ದಾರೆ. ಅಶೋಕ್ ಶೆಟ್ಟರ್, Vijayavani, Bagalkot.